ರಟ್ಟಿಹಳ್ಳಿ ತಾಲೂಕು ರಟ್ಟಿಹಳ್ಳಿ ಪಟ್ಟಣದಲ್ಲಿ ಶ್ರೀ ಮಾರಿಕಾಂಬ ಹಾಗೂ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಯುಗಾದಿ ಹಬ್ಬದ ದಿನ ಚಾಲನೆ ನೀಡಲಾಯಿತು. ಚಾಲನೆ ನೀಡಿ ಮಾತನಾಡಿದ ಶ್ರೀ ಮಾರಿಕಾಂಬ ದುರ್ಗಾದೇವಿಯ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ಭೈರಪ್ಪನವರ್ ಅವರು ಮಾತನಾಡಿ, ಇದೇ ತಿಂಗಳು 23 ಹಾಗೂ 24ರಂದು ಜಾತ್ರೆ ಇರುವ ಕಾರಣ 23ರಂದು ಮಂಗಳವಾರ ದಿನ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ, 24ರ ಬುಧವಾರ ದಿನ ಹೊಲಸಿನ ಕಾರ್ಯಕ್ರಮ ಇರುತ್ತದೆ. 25 ಹಾಗೂ 26ರಂದು ಭಾರಿ ಬಯಲು ಕುಸ್ತಿ ಏರ್ಪಡಿಸಲಾಗಿದೆ. ಈ ಜಾತ್ರಾ ಕಮಿಟಿಯಲ್ಲಿ 21 ಕಮಿಟಿಯ ಸದಸ್ಯರಿದ್ದು ತನು ಮನ ಧನ ಸಹಾಯ ಮಾಡುತ್ತಾ ಎಲ್ಲ ಸಮಾಜದ ಬಾಂಧವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹಾಗೂ ಊರ ಹಿರಿಯರ ಜೊತೆಗೂಡಿ ದೇಣಿಗೆಯನ್ನ ಸಂಗ್ರಹಿಸಿ ಪ್ರಮುಖ ಬೀದಿ ಬೀದಿಗಳಲ್ಲಿ ದೀಪಾಲಂಕಾರದೊಂದಿಗೆ ಭವ್ಯ ದೇವಿಯ ಮೆರವಣಿಗೆ ಮುಖಾಂತರ ದೇವಿಯ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುವುದು. ಶ್ರೀ ಮಾರಿಕಾಂಬ ಹಾಗೂ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಚಾಲನೆ ಕೊಡುವ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನಮ್ಮ ಊರ ಹಿರಿಯರಿಗೂ ಹಾಗೂ ನಮ್ಮ ಜಾತ್ರಾ ಕಮಿಟಿಯ ಸದಸ್ಯರಿಗೂ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಮುಂಬರುವ ಜಾತ್ರಾ ಮಹೋತ್ಸವದಲ್ಲಿ ತಮ್ಮೆಲ್ಲರ ಸಹಕಾರದೊಂದಿಗೆ ಜಾತ್ರೆಯನ್ನು ಯಶಸ್ವಿಗೊಳಿಸೋಣ ಎಂದು ನುಡಿದ್ರು. ಈ ಸಂದರ್ಭದಲ್ಲಿ ಬಸಣ್ಣ ಬಾಗೋಡಿ, ರವಿ ಹದಡೇರ್, ಪ್ರಶಾಂತ್ ದೇವಕ್ಕಳವರ್, ರಾಜುಗೌಡ್ರ ಪಾಟೀಲ್, ರವಿ ಮುದ್ದಣ್ಣನವರ್, ಸಂತೋಷ್ ಮಧುಕರ್, ರಾಮಣ್ಣ ತಳ್ವಾರ್, ಸುನಿಲ್ ನಾಯಕ್, ನವೀನ್ ಮಾದರ್, ಪ್ರವೀಣ್ ನಾಯ್ಕ್ವಾಡ್, ನರಸಿಂಹಣ್ಣ ಬೇವಿನಕಟ್ಟಿ, ನಾಗರಾಜ್ ಸಾಳುಂಕೆ, ಇನ್ನೂ ಅನೇಕ ಊರ ಹಿರಿಯರು, ಎಲ್ಲ ಸಮಾಜದ ಬಾಂಧವರು ಈ ಚಾಲನೆ ಕೊಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವರದಿಗಾರರು Yallappa Marathe, A1 Kannada news, Hirekerur.
ಉದೋ ಉದೋ ದುರ್ಗವಾನ ನಾಲ್ಕುದೋ ಮಾರಮಾನ ನಾಲ್ಕುದೋ. ಇವತ್ತಿನ ಈ ಒಂದು ಒಳ್ಳೆಯ ದಿವಸ, ಉಗಾದಿ ಹಬ್ಬದ ದಿವಸದಂದು ರಟ್ಟಿಹಳ್ಳಿಯ ಮಾರಿಕಾಂಬ ಮತ್ತು ದುರ್ಗಾದೇವಿ ಜಾತ್ರಾ ನಿಮಿತ್ತ ರಟ್ಟಿಹಳ್ಳಿಯ ಎಲ್ಲ ಸಮುದಾಯದ ಸದ್ಭಕ್ತರು ಸೇರಿ ಹಾಗೂ ಜಾತ್ರಾ ಸಮಿತಿ ಮತ್ತು ಜಾತ್ರಾ ಕಮಿಟಿಯವರ ಸಹಕಾರದೊಂದಿಗೆ ಇವತ್ತು ರಟ್ಟಿಹಳ್ಳಿಯ ಎರಡೂ ದೇವತೆಗಳ ಕೋಣನ ಒಂದು ಪೂಜೆಯನ್ನು ಮಾಡಿ ರಟ್ಟಿಹಳ್ಳಿಯ ಪ್ರಮುಖ ರಸ್ತೆಗಳಲ್ಲಿ ಇವತ್ತು ಕೋಣನ ಮೆರವಣಿಗೆಯನ್ನು ಮಾಡಿ ಇವತ್ತು ಎಲ್ಲ ಹಿರಿಯರು ಸೇರಿ ಇವತ್ತು ದುರ್ಗಾದೇವಿಯ ಸನ್ನಿಧಿಯಲ್ಲಿ ಪೂಜೆಯನ್ನು ಮಾಡಿ ಇವತ್ತು ಚಾಲನೆಯನ್ನು ಕೊಟ್ಟಿರ್ತೇವೆ. ಈ ಚಾಲನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ರಟ್ಟಿಹಳ್ಳಿ ಸಮಸ್ತ ಸಮುದಾಯಕ್ಕೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇದೇ ರೀತಿ ಈ ಜಾತ್ರೆ ಉತ್ಸವ ಸಂಪೂರ್ಣ ಮುಗಿಯುವವರೆಗೂ ತಮ್ಮೆಲ್ಲರ ಸಹಕಾರ ಅಗತ್ಯ ಆಗಿದ್ದು, ತನು ಮನ ಧನ ಮತ್ತು ಮಾರ್ಗದರ್ಶನದಿಂದ ಈ ಒಂದು ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಜಾತ್ರಾ ಸಮಿತಿಯ ಅಧ್ಯಕ್ಷನಾಗಿ ತಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ಕೋರುತ್ತಿದ್ದೇನೆ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನ ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.